ಜಾಸ್ತಿ ಓದಬೇಕು ದೊಡ್ಡ ಹುದ್ದೆಗೆ ಹೋಗಬೇಕು ಶ್ರೀಮಂತನು ಕೂಡ ಆಗಬೇಕು ಏನೂ ತಪ್ಪಿಲ್ಲ ಕೋಟ್ಯಾಂತರ ರೂಪಾಯಿ ಮಾಡಿ ಆದ್ರೆ ಕಾನೂನು ಚೌಕಟ್ಟಲ್ಲಿ ನಿಮ್ಮ ಆ ಸಂಪತ್ತಿನ ದಾರಿಯಲ್ಲಿ ಇನ್ನೊಬ್ಬನ ಜೇಬಿ ಕೈ ಹಾಕಬೇಡಿ ಇನ್ನೊಬ್ಬನ ಹೊಟ್ಟೆ ಕಲ್ಲಾಕ್ಬೇಡಿ ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂತ ವ್ಯಕ್ತಿ ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರುವವರೆಗೆ ನನಗೆ ಅನಿಸಿದ್ದು ನಾನೊಬ್ಬ ಕೂಪ ಮಂಡುಕನಾಗಿದ್ದೆ ಸಮಾಜದಲ್ಲಿ ಆಗ ಹೋಗುವಂತ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ ಆ ಹುದ್ದೆಗೆ ಬಂದ ನಂತರ ಬಹಳಷ್ಟು ಅನ್ಯಾಯವನ್ನು ನಾನು ಕಂಡೆ ಅದರಿಂದ ನನ್ನಲ್ಲೇ ಬಹಳಷ್ಟು ಬದಲಾವಣೆಗಳು ಬಂದವು ನಾನು ನನ್ನಲ್ಲೇ ಚರ್ಚೆ ಮಾಡಿ ಈ ರೀತಿ ಸಮಾಜದಲ್ಲಿ ಯಾಕೆ ಆಗ್ತಾ ಇದೆ ಅನ್ನುವ ವಿಚಾರದಲ್ಲಿ ಯೋಚನೆ ಮಾಡಿದಾಗ ನನಗನಿಸಿದ್ದು ಇದು ವ್ಯಕ್ತಿಗಳ ತಪ್ಪಲ್ಲ ಇದು ಸಮಾಜದ ತಪ್ಪು ನಾನು ಚಿಕ್ಕವನಾಗಿದ್ದಾಗ ಅಂತ ಸಮಾಜದಲ್ಲಿದ್ದ ಆ ಸಮಾಜ ಜೈಲ್ಗೆ ಹೋದವರನ್ನ ಅತ್ಯಾಚಾರಿಗಳನ್ನ ಬಹಿಷ್ಕರಿಸ್ತಾ ಇದ್ದೆ ಇವತ್ತು ಹಾಗಿಲ್ಲ ಜೈಲ್ಗೆ ಹೋಗಿ ಜಾಮೀನು ತಗೊಂಡು ಬಂದಂತ ವ್ಯಕ್ತಿಗಳಿಗೆ ಸಲಾಂ ಮಾಡುವಂತ ಸಮಾಜದಲ್ಲಿ ನಾವಿದ್ದೇವೆ ಬಂಧುಗಳೇ ಈ ಸಮಾಜದಿಂದ ಮುಂದಕ್ಕೆ ಶಾಂತಿ ಸೌಹಾರ್ದ ಇರಕ್ಕೆ ಬಹಳ ಕಷ್ಟ ಅಂತ ನಾನು ತಿಳ್ಕೊಂಡಿದ್ದೇನೆ ಈ ಮೌಲ್ಯವಿಲ್ಲದಂತ ಒಂದು ಸಮಾಜವನ್ನ ಬದಲಾಯಿಸಬೇಕು ಈ ಬದಲಾವಣೆ ನನ್ನ ವಯಸ್ಸಿನವರಿಂದ ಸಾಧ್ಯವಿಲ್ಲ ಯಾಕಂದ್ರೆ ಈ ಸಮಾಜವನ್ನು ಈ ಮಟ್ಟಕ್ಕೆ ತಂದವರು ನನ್ನ ವಯಸ್ಸಿನವರು ಎರಡು ಸಾವಿರದ ಹತ್ತರಲ್ಲಿ ಒಬ್ಬರು ಮಹಿಳೆ ಎಂಬತ್ತೆಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರ್ತಾರೆ ಏನಮ್ಮ ಸಮಸ್ಯೆ ಅಂತ ಕೇಳಿದ್ರೆ ಸ್ವಾಮಿ ನನಗೆ ಆದಾಯ ಇಲ್ಲ ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ ತಿಂಗಳಿಗೆ ಇನ್ನೂರ ಐವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ ಆ ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ ಹತ್ತು ಪರ್ಸೆಂಟ್ ಕೊಡದೆ ಇದ್ರೆ ಮೂರು ಸಲ ಅಡ್ರೆಸ್ ಹೋದ್ರೂ ಕೂಡ ಯಾರೂ ಸಿಕ್ಕಿಲ್ಲ ಅಂತ ಹಣ ವಾಪಸ್ ಕಳಿಸ್ತಾನೆ ಇದು ಈ ಒಂದು ದುರಾಸೆಯ ಒಂದು ಭಾಗ ಆ ಪೋಸ್ಟ್ ಮ್ಯಾನ್ ಕರ್ನಾಟಕ ಲೋಕಾಯುಕ್ತದ ಆಧೀನಕ್ಕೆ ಬರ್ತಾ ಇರಲಿಲ್ಲ ಯಾಕಂದ್ರೆ ಒಬ್ಬ ಕೇಂದ್ರ ಸರ್ಕಾರದ ನೌಕರ ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಪೊಲೀಸ್ ಅಧಿಕಾರಿಗೆ ನಾನು ಪೊಲೀಸ್ ಫೋನ್ ಮಾಡಿದೆ ಆ ಅಧಿಕಾರಿ ಲೆಕ್ಕ ಹಾಕಿರ್ಬೇಕು ಇನ್ನೂರ ಐವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ ಆ ಅಧಿಕಾರಿ ನನ್ಗೆ ಹೇಳ್ತಾರೆ ಸರ್ ಇಪ್ಪತ್ತೈದು ರೂಪಾಯಿ ಕೇಸ್ ಸರ್ ನಮ್ಮ ಅಧಿಕಾರಿಗಳು ದೊಡ್ಡ ದೊಡ್ಡ ಹಗರಣ ವಿಚಾರಣೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳ ಅಭಾವ ಇದೆ ನಿಮ್ಮ ಪೊಲೀಸ್ ಮುಖಾಂತರ ಮಾಡಿಸ್ಬಿಡಿ ಸರ್ ಏನು ಸಂದೇಶ ಕಳಿಸ್ತೀರಿ ನೀವು ಒಂದು ಕಡೆ ಅದೇ ವಠಾರದಲ್ಲಿ ಹತ್ತು ಹನ್ನೆರಡು ವರ್ಷದ ಪೋಸ್ಟ್ ಮನ್ ಟ್ರಾನ್ಸ್ಫರ್ ಸುಲಭವಾಗಿ ಆಗಲ್ಲ ಅದೇ ವಠಾರದಲ್ಲಿದ್ದಂಥ ಒಬ್ಬ ವ್ಯಕ್ತಿ ಆ ಮಹಿಳೆಯ ಪರಿಚಯ ಇತ್ತು ಆಕೆ ಬೆನ್ನೆಲೆ ಗೊತ್ತಿತ್ತು ಮತ್ತು ಕೂಡ ಆ ಐವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ ಆಕೆಯಿಂದ ಕಸಿದುಕೊಳ್ಳುವಂತ ಒಂದು ದುರಾಸೆ ಇಲ್ಲೊಬ್ರು ಅಧಿಕಾರಿ ಅಖಿಲ ಭಾರತ ಅಧಿಕಾರಿ ಅವರಿಗೆ ಇಪ್ಪತ್ತೈದು ರೂಪಾಯಿ ಕೇಸ್ಗಳೆಲ್ಲ ಚಿಕ್ಕ ಕೇಸ್ಗಳು ಅನ್ನುವ ಅಧಿಕಾರದ ಅಹಂಕಾರ ಮಾನವೀಯತೆ ಇಲ್ಲದಂತಹ ಒಂದು ವಿಚಾರ ಬಂದ್ಗಳೇ ನನ್ನ ಐದು ವರ್ಷದ ಅನುಭವದಲ್ಲಿ ಈ ಒಂದು ಸಮಾಜವನ್ನ ಬದಲಾಯಿಸಬೇಕಾದ್ರೆ ಒಂದು ಜನಪರವಾದ ಸಮಾಜ ಸಾರ್ವಜನಿಕ ಹಿತಾಸಕ್ತಿಯನ್ನು ಇಟ್ಟುಕೊಳ್ಳುವಂತ ಸಮಾಜವನ್ನು ಕಟ್ಟಬೇಕಾದ್ರೆ ನಿಮ್ಮಲ್ಲಿ ನಿಮ್ಮ ಮಕ್ಕಳಲ್ಲಿ ಎರಡು ಮೌಲ್ಯಗಳನ್ನು ಅಳವಡಿಸಿ ಒಂದು ತೃಪ್ತಿ ಅನ್ನುವ ಗುಣ ಇನ್ನೊಂದು ಮಾನವೀಯತೆ ನಾವೆಲ್ಲ ತಿಳ್ಕೊಂಡಿದ್ದೇವೆ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ ನಾವು ಮಾನವರು ಪ್ರಾಣಿಗಳಿಂತ ದೊಡ್ಡ ಗುಂಪಿಗೆ ಸೇರಿದವರನ್ನು ವಿಚಾರ ನಮ್ಮಲ್ಲಿ ಇರಬಹುದು ತಪ್ಪು ವಿಚಾರ ಮಾನವ ಅನ್ನುವ ಗುಂಪೇ ಇಲ್ಲ ಸೈನ್ಸ್ ಅಲ್ಲಿ ನಾವು ಹುಟ್ಟುವುದು ಹೋಮೋ ಸಿಪಿಯನ್ಸ್ ಅನ್ನುವ ಗುಂಪಿಗೆ ಅದಕ್ಕೂ ಮಾನವೀಯತೆಗೆ ಯಾವ ಸಂಬಂಧನೂ ಇಲ್ಲ ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂತಹ ಮೌಲ್ಯ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕೆನ್ನುವ ಹಿನ್ನೆಲೆಯಲ್ಲಿ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟದೇ ಇದ್ರು ಜೀವನ ಪಥದಲ್ಲಿ ಮಾನವೀಯತೆಯನ್ನ ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತ ಗೌರವ ಯಾವುದು ಇಲ್ಲ ಅಂತ ನಾನು ತಿಳ್ಕೊಂಡಂತ ವ್ಯಕ್ತಿ ಇನ್ನೊಂದು ಮೌಲ್ಯ ನಾನು ಇವಾಗಲೇ ಹೇಳಿದಂಗೆ ತೃಪ್ತಿ ಕಂಟೆಂಟ್ಮೆಂಟ್ ಅಂತೇಳಿ ತೃಪ್ತಿ ಇಲ್ಲದೆ ಇದ್ರೆ ನಾನು ಹೇಳಿದೆ ಒಂದು ದುರಾಸೆ ಅನ್ನೋ ರೋಗ ಬರ್ತದೆ ಅದಕ್ಕೆ ಮಿತಿ ಇಲ್ಲ ಎಷ್ಟು ಮಾಡಿದ್ರು ಸಾಲಲ್ಲ ನೀವು ಎಷ್ಟು ಆ ದುರಾಸೆಯಲ್ಲಿ ಎಷ್ಟು ಸಂಪಾದನೆ ಮಾಡಿದ್ರು ಎಷ್ಟು ಸಂಪತ್ತು ಮಾಡಿದ್ರು ನಿಮ್ಗೆ ಒಂದು ಸಂತಸ ಇರಲ್ಲ ನಾನು ಖಂಡಿತವಾಗಿ ನಿಮ್ಗೆ ಬಯಸ್ತೇನೆ ಇವತ್ತಲ್ಲದ್ರೆ ನಾಳೆ ಬರ್ಬೋದು ದಾಳಿ ಮಾಡಕ್ಕೆ ದರೋಡೆಗೋರು ಬರಬಹುದು ಯಾವ ರೀತಿಯಲ್ಲೂ ನಿಮ್ಗೆ ಸಂತಸ ಇರಲ್ಲ ಅಂದ್ರೆ ಒಂದು ಹಂತಕ್ಕೆ ನೀವಾಗ್ಲಿ ನಿಮ್ಮ ಮಕ್ಕಳಾಗ್ಲಿ ನಿಮ್ಮ ಮೊಮ್ಮಕ್ಕಳಾಗ್ಲಿ ಒಂದು ಹಂತಕ್ಕೆ ಒಂದಷ್ಟು ಸಂಪತ್ತನ್ನ ಪಡೆದ್ರೆ ಇನ್ನೇನ್ ಬೇಡ ನಾನು ಸನ್ಯಾಸಿ ಆಗ್ತೇನೆ ಅನ್ನೋ ವಾದ ನಂದಲ್ಲ ಜಾಸ್ತಿ ಓದಬೇಕು ದೊಡ್ಡ ಹುದ್ದೆಗೆ ಹೋಗ್ಬೇಕು ಶ್ರೀಮಂತನು ಕೂಡ ಆಗ್ಬೇಕು ಏನೂ ತಪ್ಪಿಲ್ಲ ಕೋಟ್ಯಾಂತರ ರೂಪಾಯಿ ಮಾಡಿ ಆದ್ರೆ ಕಾನೂನು ಚೌಕಟ್ಟಲ್ಲಿ ನಿಮ್ಮ ಆ ಸಂಪತ್ತಿನ ದಾರಿಯಲ್ಲಿ ಇನ್ನೊಬ್ಬನ ಜೇಬಿ ಕೈ ಹಾಕ್ಬೇಡಿ ಇನ್ನೊಬ್ಬನ ಹೊಟ್ಟೆ ಕಲ್ಲಾಕ್ಬೇಡಿ ಅಲ್ಲಿ ಪಡೆದಂತ ಸಂಪತ್ತಲ್ಲಿ ಎಂದೂ ಸಂತಸ ತರಲ್ಲ ಅನ್ನೋದನ್ನ ನಾನು ನಿಮ್ಮ ಮುಂದೆ ಇಡಬಯಸ್ತೇನೆ